ನಿನಗೆ ಹೇಳ್ಸಂಡಿದ್ದು ಕೇಳಿಸಂಡಿ ನಾನು ನಿನಗೆ ಹೇಳಿದ್ದು, ಮತ್ತೆ ನೀನು ತಪ್ಪು ಹೇಳ್ತೀರಮ್ಮ. ಇರಲಿ. ಹಾಂ, ಶ್ರೀ ಗುರು ಬಸವಲಿಂಗಾಯ ನಮಃ. ಕಲ್ತಾರಮ್ಮ, ಇಷ್ಟು ಕಲ್ತಾರ ಸಾಕು, ಇನ್ನೇನು. ಹಾವಿನ ಬಾಯ ಕಪ್ಪೆ ಹಾರುವ ನೊಣಕ್ಕೆ ಆಸೆ ಮಾಡುವಂತೆ, ಹಾವಿನ ಬಾಯ ಕಪ್ಪೆ ಹಾರುವ ನೊಣಕ್ಕೆ ಆಸೆ ಮಾಡುವಂತೆ, ಶೂಲವ ನೇರುವ ಕಳ್ಳನು ಹಾಲು ತುಪ್ಪವ ಕುಡಿದು ಮೇಲೇಸು ಕಾಲ ಬದುಕುವನು. ಶೂಲವ ನೇರುವ ಕಳ್ಳನು ಹಾಲು ತುಪ್ಪವ ಕುಡಿದು ಮೇಲೇಸು ಕಾಲ ಬದುಕುವನು. ಕೆಡುವಡಲ ನೆಚ್ಚಿ ಕಡು ಉಸಿಯನೇ ಉಸಿದು, ಕೆಡುವಡಲ ನೆಚ್ಚಿ ಕಡು ಉಸಿಯನೇ ಉಸಿದು ಒಡಲ ಹೊರೆಯವರ ಕೂಡಲ ಸಂಗಮ ದೇವನೊಲ್ಲ ಕಾಣಿರಣ್ಣ. ಪ್ರಥಮದಲ್ಲಿ ವಿಶ್ವಗುರು ಮಹಾಮಾನವತಾವಾದಿ ಅಪ್ಪ ಬಸವ ತಂದೆಯನ್ನು, ಅವರ ಮಹಾ ಬೆಳಕಿನಲ್ಲಿ ಈ ನಾಡನ್ನು ಬೆಳಗಿರುವ ಎಲ್ಲ ಶರಣ ಶರಣೆಯರನ್ನು ಭಕ್ತಿಯಿಂದ ಆರಾಧಿಸಿಕೊಂಡು, ಇವತ್ತಿನ ವೇದಿಕೆಯ ಮೇಲಿರುವ ಎಲ್ಲ ಹಿರಿಯರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಶರಣ ತಂದೆ ತಾಯಿಗಳಿಗೂ ಮತ್ತು ವಿದ್ಯಾರ್ಥಿನಿಯರಿಗೂ ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಇವತ್ತು ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಕಾರ್ಯಕ್ರಮ, ಅದರ ಜೊತೆಗೆ ಹನ್ನೆರಡನೇ ಶತಮಾನದ ಮಹಾನ್ ಶಿವಶರಣ ನುಲಿಯ ಚಂದಯ್ಯನವರ ಎಂಟುನೂರ ಅರವತ್ತೈದನೆಯ ಜಯಂತಿ ಕಾರ್ಯಕ್ರಮ. ನುಲಿಯ ಚಂದಯ್ಯನವರು ಬಸವಣ್ಣನವರ ಸಮಕಾಲೀನ ಶರಣರು. ಬಹುಶಃ ಬಸವಣ್ಣನವರ ಕರ್ತೃತ್ವ ಶಕ್ತಿ, ಬಸವಣ್ಣನವರ ಆ ಒಂದು ಆಯಸ್ಕಾಂತೀಯ ಶಕ್ತಿ ಎಂಥದ್ದು ಇರ್ಬೋದು ಅಂತಂದರೆ, ಎಂಥ ಮೌಢ್ಯದಲ್ಲಿ ಮುಳುಗಿರುವಂಥವರನ್ನು ಕೂಡ ಜ್ಞಾನದ ಬೆಳಕಿಗೆ ತಂದಿರುವಂತಹ ಒಂದು ಮಹಾನ್ ಶಕ್ತಿ ಬಸವಣ್ಣವರಲ್ಲಿತ್ತು ಅನ್ನೋದಕ್ಕೆ ಒಂದು ಉದಾಹರಣೆ ಅಂತಂದರೆ, ಎಲ್ಲ ಕಾಯಕ ಜೀವಿಗಳು ತಾವು ಮಾಡುವ ಕಾಯಕದ ಮಹತ್ವವನ್ನು ಅರಿಯದೆ ಕೇವಲ ಆ ಒಂದು ಆ ಮೇಲ್ವರ್ಗದವರ ಒಳಿತನಕ್ಕಾಗಿಯೇ ನಾವು ಹುಟ್ಟಿರುವುದು ಅಂತಕ್ಕಂಥ ನಂಬಿಕೆಯಲ್ಲಿ ಮುಳುಗಿದ್ದ ಸಂದರ್ಭದಲ್ಲಿ ಎಲ್ಲ ಕಾಯಕ ಜೀವಿಗಳನ್ನು ಈ ಒಂದು ಸಮಾಜದ ಮುಖ್ಯವಾಹಿನಿಗೆ ತರುವಂಥ ಕೆಲಸ ಮಾಡಿರ್ತಕ್ಕಂಥವ್ರು ಅಪ್ಪ ಬಸವ ತಂದೆ. ಯಾವ ನುಲಿಯ ಕಾಯಕ, ಇವತ್ತೇನು ನಾವು ಕೊರಮ ಸಮಾಜ, ಕೊರಚ ಸಮಾಜ ಅಂತ ಕರಿತೀವಿ, ಇವತ್ತಿಗೂ ಕೂಡ ಅವರನ್ನು ನಾವು ಪರಿಶಿಷ್ಟ ವರ್ಗದಲ್ಲಿನೇ ಸರ್ಕಾರ ಗುರುತಿಸಿರುವಂಥದ್ದು. ಕಾರಣ ಇಷ್ಟೇ, ಇವತ್ತಿಗೂ ಆ ವರ್ಗ ಆರ್ಥಿಕವಾಗಿ ಆಗಲಿ, ಸಾಮಾಜಿಕವಾಗಿ ಆಗಲಿ, ಮತ್ತು ಧಾರ್ಮಿಕವಾಗಿ ಆಗಲಿ ಕೂಡ ಮೇಲ್ಮಟ್ಟಕ್ಕೆ ಬರೋದಕ್ಕೆ ಆಗಿಲ್ಲ. ಅದಕ್ಕೆ ಕಾರಣ ಅವರಲ್ಲಿರುವಂಥ ಅಜ್ಞಾನ ಮತ್ತು ಅನಕ್ಷರತೆ ಅನ್ನುವಂಥದ್ದು. ಇದು ಅವತ್ತಿಗೂ ಇತ್ತು, ಇವತ್ತಿಗೂ ಇನ್ನು ಹೇಳ್ಕೊಳ್ಳುವಂಥ ಬದಲಾವಣೆ ಆಗದೇ ಇರ್ತಕ್ಕಂಥದ್ದು. ಬಹುಶಃ ಬಸವಣ್ಣವರ ದಿವ್ಯ ದೃಷ್ಟಿ ಎಂಥದ್ದಿರ್ಬೋದು ಅಂತಂದರೆ, ಅವರೆಲ್ಲರನ್ನೂ ಕೂಡ ಒಂದಿಷ್ಟು ಸಾಮಾಜಿಕವಾಗಿ ಮೇಲೆತ್ತುವುದಕ್ಕೆ ಆ ವರ್ಗದ ಅಧಿನಾಯಕನನ್ನಾಗಿ ನುಲಿಯ ಚಂದಯ್ಯನವರನ್ನ ಬಸವ ತಂದೆ ಗುರುತಿಸ್ಬೋದು ಗುರುತಿಸಿರ್ಬೋದು ಅಂತ ಅನಿಸುತ್ತೆ. ಅಂತ ನುಲಿಯ ಚಂದಯ್ಯನವರು ಹುಟ್ಟಿದ್ದು ಕ್ರಿಸ್ತ ಶಕ ಸಾವಿರದ ಒಂದು ನೂರ ಅರವತ್ತರಲ್ಲಿ ಇಂದಿನ ವಿಜಯಪುರ ಜಿಲ್ಲೆ, ಬಿಜಾಪುರ ಜಿಲ್ಲೆ ಶಿವಣಗಿ ಅಂತಕ್ಕಂಥ ಗ್ರಾಮದಲ್ಲಿ. ಬಸವಣ್ಣನವರ ಆ ಒಂದು ಸಾಮಾಜಿಕ ಮತ್ತು ಧಾರ್ಮಿಕ ಚಳವಳಿಯ ಆ ಒಂದು ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಬೇಕು ಅನ್ನುವಂಥ ನಿಟ್ಟಿನಿಂದ ಅಲ್ಲಿ ಅವರು ಕಲ್ಯಾಣಕ್ಕೆ ಬರ್ತಾರೆ. ಅವರ ಕಾಯಕ ಹುಲ್ಲನ್ನು ಕೊಯ್ದು, ನೂಲನ್ನು ತೆಗೆದು, ಹಗ್ಗ ಹೊಸೆದು ಕಲ್ಯಾಣದ ಬೀದಿಯಲ್ಲಿ ಮಾರಿ ಅದರಿಂದ ಬಂದಿರುವಂಥ ಹಣದಿಂದ ದಾಸೋಹ ಮಾಡ್ತಕ್ಕಂಥ ಕೆಲಸ. ಇದು ನುಲಿಯ ಚಂದಯ್ಯನವರ ದೈನಂದಿನ ಕಾಯಕವಾಗಿರ್ತದೆ ಅಂತಕ್ಕಂಥದ್ದು. ತಮ್ಮೆಲ್ಲರಿಗೆ ಗೊತ್ತು, ನುಲಿಯ ಚಂದಯ್ಯನವರು ಅಷ್ಟೇ ಅಲ್ಲ, ಎಲ್ಲ ನಮ್ಮ ಹನ್ನೆರಡನೇ ಶತಮಾನದ ಶರಣರು ಕೂಡ ಕಾಯಕಕ್ಕೆ ಎಷ್ಟು ಮಹತ್ವ ಕೊಡ್ತಿದ್ರು ಅಂತಂದರೆ, ಕಾಯಕಕ್ಕೆ ಏನೇ ಅಡ್ಡಿ ಬಂದರೂ ಅದನ್ನೆಲ್ಲವನ್ನೂ ಕೂಡ ಬದಿಗಿಟ್ಟು ಮೊದಲು ಕಾಯಕ ಮಾಡ್ತಿದ್ರು. ಆವ ಕಾಯಕವಾದಡು ಸ್ವಕಾಯಕವ ಮಾಡುವುದು. ಮ ಉರಿಲಿಂಗ ಸಾರಿ ಲದ್ದೆಯ ಸೋಮ ಅಂತಕ್ಕಂಥ ಒಬ್ಬ ಶರಣರು ಹೇಳ್ತಾರೆ, ಆವ ಕಾಯಕವಾದಡು ಸ್ವಕಾಯಕವ ಮಾಡುವುದು, ಗುರುಲಿಂಗ ಜಂಗಮವ ಮುಂದಿಟ್ಟುಕೊಂಡು. ಆ ಏನಮ್ಮ ಇಲ್ಲ, ಆವ ಕಾಯಕವಾದಡು ಸ್ವಕಾಯಕವ ಮಾಡುವುದು, ಗುರುಲಿಂಗ ಜಂಗಮವ ಮುಂದಿಟ್ಟುಕೊಂಡು, ಒಕ್ಕುದ ಆರೈಸಿ ಮಿಕ್ಕುದ ಕೈಕೊಂಡು, ವ್ಯಾಧಿ ಬಂದರೆ ವರಳು, ಬೇನೆ ಬಂದರೆ ನರಳು, ಸಾವು ಬಂದರೆ ಸಾಯಿ, ಇದಕ್ಕೆ ದೇವರ ಹಂಗೇಕೆ ಬಾಪು ಲದ್ದೆಯ ಸೋಮ. ಲದ್ದೆಯ ಸೋಮ ಅಂತಕ್ಕಂಥ ಒಬ್ಬ ವಚನಕಾರರ ಏಕೈಕ ವಚನ ಸಿಕ್ ಅದು ಒಂದೇ ವಚನ ಸಿಕ್ಕಿರುವಂಥದ್ದು. ಅದು ಎಂಥ ಸ್ಟ್ರಾಂಗ್ ಇದೆ ಅಂತಂದ್ರೆ ಕಾಯಕದ ಬಗ್ಗೆ ಬಹುಶಃ ಅಂದು ಇಂದು ಮುಂದೆ ಎಂದೆಂದಿಗೂ ಕೂಡ ಆ ಕಾಯಕದ ಗಟ್ಟಿತನವನ್ನು ಹೇಳ್ತಕ್ಕಂಥ ವಚನ. ಅದೇ ವಚನದಂತೆ ಎಲ್ಲ ನಮ್ಮ ಕಾಯಕದ ಶರಣರು ಬದುಕಿದ್ರು ಅನ್ನೋದು ಅನ್ನುವಂಥದ್ದು. ಅದೇ ರೀತಿ ನುಲಿಯ ಚಂದಯ್ಯನವರು ಕೂಡ ಕಾಯಕಕ್ಕೆ ಕಾಯಕ ಮಾಡಬೇಕಾದಾಗ ಹುಲ್ಲು ಕೊಯ್ಯಬೇಕಾದ ಸಂದರ್ಭದಲ್ಲಿ ತಾವು ಕಟ್ಟಿರ್ತಕ್ಕಂಥ ಇಷ್ಟಲಿಂಗ ಆ ಬಟ್ಟೆಯಿಂದ ಜಾರಿ ಬೀಳುತ್ತೆ. ಇಷ್ಟಲಿಂಗ ಏನಾಗುತ್ತೆ? ಬಟ್ಟೆಯಿಂದ ಜಾರಿ ಬೀಳುತ್ತೆ. ಜಾರಿ ಬಿದ್ದಾಗ ಅವರು ಅದನ್ನು ಲೆಕ್ಕಿಸೋದಿಲ್ಲ. ಯಾರು? ನುಲಿಯ ಚಂದಯ್ಯನವರು. ಯಾಕ?
ಅವ್ರ ಸಿದ್ಧಾಂತ ಎಂತದಂದ್ರೆ, ಕಾಯಕ ಮಾಡುವಾಗ ಗುರು ಲಿಂಗ ಜಂಗಮದ ಅಂಗು ಅರಿಯಬೇಕಂತ ಹೇಳ್ಬಿಡ್ತಾರೆ ಅವರು. ಫಸ್ಟ್ ಪ್ರಿಯಾರಿಟಿ ಟು ಹಾ ವರ್ಕ್, ಕಾಯಕ. ನಾವು ನಮಗೂ ಶರಣರು ಇಷ್ಟೇ ವ್ಯತ್ಯಾಸ ಏನಂತಂದ್ರೆ, ನಾವು ಕಾಯಕವನ್ನು ಬಿಟ್ಟು ಇವತ್ತು ಅಮಾವಾಸ್ಯೆ ಐತೆ ಅಂತಂದ್ರೆ ಮನೆ ಬಿಟ್ಟು ಹೊರಗೆ ಹೋಗಲ್ಲ. ಇವತ್ತು ಯಾಕ ಮಠಕ್ಕೆ ಹೋಗ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು, ಎಲ್ಲಮ್ಗೆ ಹೋಗ್ಬೇಕು, ಹುಲಿಗೆಮ್ಗೆ ಹೋಗ್ಬೇಕು, ಯಾಕಂದ್ರೆ ಇವತ್ತು ಅಮಾವಾಸ್ಯೆ ಐತಿ. ಅಂದ್ರೆ ನಾವು ಕಾಯಕವನ್ನ ಬಿಟ್ಟು ನಾವೇನ್ ಮಾಡ್ತೀವಿ, ದೇವರತ್ತ ಹೋಗ್ತೀವಿ, ದೇವ್ರ ಹುಡ್ಕಕ್ ಹೋಗ್ತೀವಿ. ನಮ್ಮ ಶರಣರದ್ದು ಹಂಗಲ್ಲ, ಅವ್ರು ಚೆನ್ನಾಗಿ ಗೊತ್ತು, ಕಾಯಕದಿಂದ ಮಾತ್ರ ಹೊಟ್ಟೆ ತುಂಬೋದಕ್ಕೆ ಸಾಧ್ಯ, ಕಾಯಕದಿಂದ ಮಾತ್ರ ಬದುಕೋದಕ್ಕೆ ಸಾಧ್ಯ, ಕಾಯಕದಿಂದ ಮಾತ್ರ ನಮ್ಮ ಅಭಿವೃದ್ಧಿ, ಕಾಯಕದಿಂದ ಮಾತ್ರ ನಮ್ಮ ಜೀವನ. ಇದು ಬಸವಣ್ಣನವರು ಅಷ್ಟೇ ಅಲ್ಲ, ಅವರ ಸಮಕಾಲೀನ ಎಲ್ಲ ಶರಣರು ಕೂಡ ಕಂಡುಕೊಂಡಿದ್ರು ಅಂತಕ್ಕಂಥದ್ದು. ಇವರು ಕಾಯಕ ಮಾಡಬೇಕಾದಾಗ ಆ ಲಿಂಗ ಜಾರಿ ಬಿತ್ತಲ್ಲ, ಆ ಲಿಂಗ ನಾನು ಏನ್ ಮಾಡಿದ್ರು ಅವರು, ನಿನಗೆ ಬೇಡ ಆದ್ರೆ ಬಿಡು, ನಾನು ಕಾಯಕ ಮಾಡ್ತೀನಿ ಅಂತ ಹುಲ್ಲು ಹೊರೆಯನ್ನ ಹುಲ್ಲು ಕೊಯ್ಕೊಂಡ್ರು, ಹೊರೆ ಹೊತ್ಕೊಂಡ್ರು, ಬಂದ್ರು. ಆ ಲಿಂಗಯ್ಯ ಓಡೋಡಿ ಬಂದಂತೆ ಯಾರಿಂದ? ನುಲಿಯ ಚಂದಯ್ಯನಿಂದ. ಏ ಚಂದಯ್ಯ, ನನ್ ತಪ್ಪಾಗೈತಪ್ಪ, ನಿನ್ನ ಅಂಗದ ಮೇಲೆ ನಾನು ಧರಿಸ್ಕೊಳ್ಳೋ ಅಂತೇಳಿ ಓಡೋಡಿ ಬಂದಂತೆ. ಬೇಡ ಆದ್ರೆ ಬಿಡಪ್ಪ, ನಿನ್ನ ಅವಶ್ಯಕತೆ ನನಗಿಲ್ಲ, ನನಗೆ ಕಾಯಕ ಮುಖ್ಯ ಅಂತಕ್ಕಂಥದ್ದನ್ನ ಅಲ್ಲಿ ಹೇಳ ಹೇಳ್ತಾರೆ ಅನ್ನುವಂಥದ್ದು ಚರಿತ್ರೆಯಲ್ಲಿ ನಾವು ಓದ್ತೀವಿ. ಇದರ ಅರ್ಥ ಇಷ್ಟೇ, ನಮಗೆ ಕಾಯಕದ ಮಹತ್ವವನ್ನು ಹೇಳಿಕೊಟ್ಟಿರ್ತಕ್ಕಂಥ ನಮ್ಮ ಈ ಶರಣರು, ಅದೇ ರೀತಿಯಾಗಿ ಮೇದಾರ ಕೇತಯ್ಯನವರ ಜೀವನದಲ್ಲಿ ಆಗಿರ್ಬೋದು, ನೋಡ್ತೀವಿ ನಾವು ಅವರೆಲ್ಲ ಶರಣರ ಹೆಸರಿಗಿಂತ ಮೊದಲು ಅವರ ಕಾಯಕವನ್ನು ಇಟ್ಕೊಂತಿದ್ರು, ಅವರು ಕಾಯಕದ ಹೆಸರು ಇಟ್ಕೊಂಡಿರ್ತಿದ್ರು. ನೋಡ್ತೀವಿ, ಅಂಬಿಗರ ಚೌಡಯ್ಯ, ಕುಂಬಾರ ಗುಂಡಯ್ಯ, ನುಲಿಯ ಚಂದಯ್ಯ, ಮಡಿವಾಳ, ಇವು ಮಡಿವಾಳ, ಅಂಬಿಗ, ಕುಂಬಾರ ಇವೇನಿದಾವಲ್ಲ, ಇವು ಜಾತಿ ಸೂಚಕ ಪದ ಇವತ್ತಾಗ್ಯಾವ. ಇವತ್ತು ಜಾತಿ ಸೂಚಕ ಪದ ಆಗ್ಯಾವ, ಅವತ್ತು ಕಾಯಕ ಸೂಚಕ ಪದ ಆಗಿದ್ವು ಅವು. ಆ ಕಾಯಕ ಸೂಚಕ ಪದ ಸೂಚಕ ಪದಗಳನ್ನ ಇವತ್ತು ನಾವೇನ್ ಮಾಡಿದ್ವಿ, ಜಾತಿ ಸೂಚಕ ಪದವಾಗಿ ಬಳಸ್ಕೊಂಡಿವಿ. ಅವ್ರವ್ರ ಕಾಯಕಕ್ಕೆ ಬಹಳಷ್ಟು ನಿಷ್ಠೆನ, ಕಾಯಕ ಕನಿಷ್ಠ ಶ್ರೇಷ್ಠ ಅಂತ ಅವ್ರು ಅನ್ಕೊಂಡಿದ್ದಿಲ್ಲ, ಮಾಡುವ ಕಾಯಕ ಎಲ್ಲವೂ ಕೂಡ ಶ್ರೇಷ್ಠ ಅಂತ ಅನ್ಕೊಂಡಿದ್ರು. ಆದ್ರೆ ನಾವೇನ್ ಮಾಡ್ಬಿಟ್ಟಿವಪ್ಪ ಅಂತಂದ್ರೆ, ಈ ಚರ್ಮದ ಕೆಲಸ ಮಾಡ್ತಕ್ಕಂಥವನ ಕಾಯಕ ಕನಿಷ್ಠ ಆಯ್ತು, ಹೌದಾ? ವೇದವನ್ನು ಓದಿ ಗುಡಿ ಪೂಜೆ ಮಾಡುವನ ಕಾಯಕ ಶ್ರೇಷ್ಠ ಶ್ರೇಷ್ಠ ನಾವು ಮಾಡ್ಕೊಂಡಿವಿ. ಆದ್ರೆ ನಮ್ಮ ಬಸವಾದಿ ಶರಣರಂಗಲ್ಲ, ಕಾಶಿದವನು ಕಮ್ಮಾರಾದ, ಬೀಸಿದವನು ಮಡಿವಾಳನಾದ, ವೇದವನ್ನು ಓದಿದವನು ಹಾಡವನಾದ. ಬಹಳ ಸಿಂಪಲ್ ಆಗಿ ಆ, ನಮ್ಮ ಸ್ಟೇಟ್ಮೆಂಟ್ ಕೊಡ್ತಾರೆ ಅವರು. ಹೆಂಗ್ ಬಂತು ಇದು ಜಾತಿ ಪದ್ಧತಿ ಅಂತಕ್ಕಂಥದ್ದು, ಹೌದಾ? ಒಕ್ಕ ಏನು ಉದ್ದಿ ಬಿದ್ದವನು ಒಕ್ಕಲಿಗನಾದ, ಹೌದಾ? ವ್ಯವಹಾರ ಮಾಡಿದವನು ವೈಶ್ಯನಾದ. ಹೀಗೆ ಹೀಗೆ ಕಾಯಕಗಳು ಬಂದ್ವೆ ಹೊರತು ಅದು ಬಿಟ್ಟು ಜಾತಿ ಮೊದಲು ಹುಟ್ಟಲಿಲ್ಲ, ಕಾಯಕ ಮೊದಲು. ಆ ಕಾಯಕದಿಂದ ನಾವು ಜಾತಿಯನ್ನು ಗುರುತಿಸುವಂತಕ್ಕಂಥದ್ದು. ಅದೇ ರೀತಿ ಈ ಕೊರಚ ಕೊರಮ ಸಮಾಜ ಐತಲ್ಲ, ಅದು ನುಲಿಯ ಚಂದಯ್ಯನವರ ಸಮಾಜದಲ್ಲಿ ಬಂದಿರತಕ್ಕಂಥದ್ದು. ಅವರು ಒಂದು ವಚನ ಹೇಳ್ತಾರೆ ಇಲ್ಲಿ, ಕಾಯಕ ಯಾರು ನಮ್ಮ ಆ ನುಲಿಯ ಚಂದಯ್ಯನವರು ಒಂದೇ ಒಂದು ವಚನ. ಅವರು ನಲವತ್ತೆಂಟು ವಚನಗಳು ನಮಗೆ ಸಿಕ್ಕಿವೆ. ಕಲ್ಯಾಣದ ಕ್ರಾಂತಿಯ ನಂತರ ಅವರು ಆ ಕೆಲವೊಬ್ರು ಇತಿಹಾಸಕಾರ ಹೇಳ್ತಾರೆ, ಕಲ್ಯಾಣ ಕ್ರಾಂತಿಗಿಂತ ಮುಂಚೆನೆ, ಕಲ್ಯಾಣ ಕ್ರಾಂತಿ ಗೊತ್ತು ನಿಮಗೆ, ನಮಗೆ ಬಹಳ ಖುಷಿ ಆಗೈತಿ ನೀವೆಲ್ಲ ಇವತ್ತು ಬಂದಿರಲ್ಲ, ಹದಿನೈದು ಜನ ನಿಮ್ಮ ನೋಡ್ಲಾರ ನಮಗೆ ಬಹಳ ಪರಿತಪಿಸ್ಬಿಟ್ಟಿದ್ವಿ ನಾವು. ಇವತ್ತು ನಿಜವಾಗಿ ನಿಮ್ಮ ಮುಖದಾಗ ಒಂದು ಏನು ಉತ್ಸಾಹ ಕಾಣಕತ್ತಿಲ್ಲ ಅಂದ್ರೆ ಕೇಳ್ಬೇಕು ಕೇಳ್ಬೇಕಂತಕ್ಕಂಥ ಒಂದು ಉತ್ಸಾಹ ನಿಮ್ಮ ಮುಖದಲ್ಲಿ ಕಾಣಕತ್ತಿದ್ದಮ್ಮ, ಸುಳ್ಳಲ್ಲ ಹೇಳ್ತಾ ಇರೋದು. ಎಂತ ಚಂದ ವಿಭೂತಿ ಹಚ್ಕೊಂಡ್ ಬಂದು ಕುಂತೀರಿ ಅಂತಂದ್ರೆ ಸಾಕ್ಷಾತ್ ಅಕ್ಕ ಮಾದೇವಿ ತರ ನೋಡಿದಂಗೆ ಆಗ್ತೈತಿ ನಮಗೆ. ಇಂಥ ಅವಕಾಶ ನಾವು ಕಳ್ಕೊಂಡ್ಬಿಟ್ಟಿದ್ವಲ್ಲ ಇಷ್ಟು ದಿನ ಅಂತ ಒಂದು ದೊಡ್ಡ thanks ಹೇಳ್ಬೇಕು ನಾವು ನಾಗಭೂಷಣಪ್ಪಣ್ಣವ್ರಿಗೆ. ಏನಣ್ಣ ಇವತ್ತು ಹೊಸ ಬದಲಾವಣೆ ಅಂತ ನಾನು ಅಂದೆ. ಇಲ್ಲ ಮಕ್ಕಳು ಕೇಳ್ಬೇಕಪ್ಪ, ಎಂತ ಮಾತಿದೆ ಇದು, ಇದು ಈ ಪ್ರವಚನ ಇದು ಏನು ನಮ್ಮದೇ ಅದಕ್ಕೆ ಬರ್ತೈತಿ, ಇವತ್ತಿಲ್ಲದ ನಾಳೆ ಹೊಂಟೋಗೋರು ಅವ್ರು ಹೇಳಿದ ಮಾತಿದು. ಈಗ ಅವ್ರಿಗಿಂತ ಜಾಸ್ತಿ ನಿಮಗೆ ಬೇಕಮ್ಮ, ಯಾಕಂತಂದ್ರೆ ಮುಂದೆ ಜೀವನ ಭಾಳಷ್ಟು ದೂರ ಐತಿ ನೀವು ಸಾಗಿಸ್ಬೇಕಾಗಿರೋದು. ನಾನು ಫಿಫ್ಟಿ ಪರ್ಸೆಂಟ್ ಸಾಗಿಸ್ಬಿಟ್ಟಿನಿ ನಾನು, ಆ ನಾಗಭೂಷಪ್ಪನವ್ರು ಸೆವೆಂಟಿ ಪರ್ಸೆಂಟ್ ಆಗೈತೆ ಅವ್ರು. ಅಲ್ಲ ಅವ್ರದ್ದು ಇನ್ನೊಂದು ಇಪ್ಪತ್ತು ಇನ್ನೊಂದು ಸ್ವಲ್ಪ ಜಾಸ್ತಿ ಇರಲಿ ಬಿಟ್ಟು ನನ್ನ ಜೊತೆಗೆ ಇರಲ್ಲ ಅವ್ರದ್ದು ಅದಂತ ಹೇಳೋದ ಹೇಳೋದಲ್ಲ. ಬಟ್ ಏನಂತಂದ್ರೆ ನಿಮ್ಮ ಬದುಕು ಭಾಳಷ್ಟು ಸವಿಸ್ಬೇಕಾದದ್ದಿದೆ, ಅದನ್ನು ನೀವು ಕೇಳಬೇಕು ಇಲ್ಲಿ. ಯಾಕಂದ್ರೆ ಶರಣರ ಜೀವನ ಮತ್ತು ವಚನ ಸಾಹಿತ್ಯ ಅನ್ನೋದು ಐತಲ್ಲಮ್ಮ, ಅದು ನಮ್ಮ ಬದುಕಿನ ಸಾಹಿತ್ಯ. ಅದು ನಮಗೆ ಜೀವನವನ್ನು ಕಟ್ಟಿಕೊಡ್ತಕ್ಕಂಥ ಸಾಹಿತ್ಯ, ಏಕೈಕ ಸಾಹಿತ್ಯ ಜಗತ್ತಿನಲ್ಲಿ ಅಂದ್ರೆ ಅದು ವಚನ ಸಾಹಿತ್ಯ ಮಾತ್ರ. ಬೇರೆ ಸಾಹಿತ್ಯದಾಗ ಬದುಕು ಕಟ್ಟೋಕೆ ಸಾಧ್ಯ ಇಲ್ಲ. ಬೇರೆ ಸಾಹಿತ್ಯದಾಗ ಬರೀ ಇಂದ್ರ ಚಂದ್ರ ಅದು ಇದು ಅವನೇ, ಎದಕ್ಕದು ಮನರಂಜನೆ ನೀಡುತ್ತೆ, ಹೌದಲ್ಲ? ನೋಡ್ತೀವಿ ನಾವು ನಮ್ಮ ಶರಣರು ಹೇಳಂಥ ವಿಚಾರಗಳಲ್ಲಿ ಅವಲ್ಲ, ಅವ್ರು ಪ್ರಾಶಸ್ತ್ಯನೇ ಕೊಡಲ್ಲ. ಅವರು ಅವರು ಬರೆದ್ರು, ಆಡಿದ್ರು, ನುಡಿದ್ರು, ಹೇಳಿದ್ರು, ನಡೆದ್ರು, ಎಲ್ಲವೂ ಕೂಡ ಎದಕ್ಕೆ ಹತ್ತಿರವಾಗಿತ್ತು? ಬದುಕಿಗೆ ಹತ್ತಿರವಾಗಿರ್ತಕ್ಕಂಥದ್ದನ್ನೇ ಹೇಳಿದ್ರು ನಮ್ಮ ಶರಣರು. ಹಾಗಾಗಿ ಇವರು ನಲವತ್ತೆಂಟು ವಚನಗಳು ಮಾತ್ರ ಉಪಲಬ್ಧ ಇವೆ. ಕಲ್ಯಾಣ ಕ್ರಾಂತಿಯ ನಂತರ, ಕಲ್ಯಾಣ ಕ್ರಾಂತಿಗಿಂತ ಮೊದಲೇ ಅವರು ಕಲ್ಯಾಣವನ್ನು ಬಿಟ್ಟಿದ್ರು ಅಂತ ನುಲಿಯ ಚಂದ್ರನವರು ಹೋಗಿದ್ರು ಅಂತ ಹೇಳ್ತಾರೆ. ಯಾಕಂದ್ರೆ ಆ ಏಳ್ನೂರ ಎಪ್ಪತ್ತು ಅಮರಗಣಗಳಾಗಿರ್ಬೋದು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಆ ಚರಜಂಗಮರಿ ಏನಿದ್ರು ಅಂತ ಹೇಳ್ತೀವಲ್ಲ, ಅವ್ರು ಸುಮ್ಮನೆ ಕಲ್ಯಾಣದಲ್ಲಿ ಆ ಕುಂತ್ಕೊಂಡು ಊಟ ಮಾಡಿ ಆ ಏನು ಟೈಮ್ ಪಾಸ್ ಮಾಡಿದಿಲ್ಲ. ಬಸವಣ್ಣವ್ರು ಅದಕ್ಕೆ ಆಸ್ಪದ ಕೊಡ್ತಿದ್ದಿಲ್ಲ. ಏನ್ ಮಾಡ್ತಿದ್ರು, ಈ ಶರಣ ಸಾಹಿತ್ಯ ವಚನ ಸಾಹಿತ್ಯವನ್ನ ನಾಡಿನ ಉದ್ದಗಲಕ್ಕೂ ಪ್ರಚಾರ ಮಾಡೋದಕ್ಕೆ ಕಳಿಸ್ತಾ ಇದ್ರು. ಅವ್ರು ಕಳಿಸ್ತಾ ಇರಲಿಲ್ಲ, ಇವ್ರು ವಾಲಂಟಿಯರ್ ಓದ್ತಾ ಇದ್ರು. ಯಾವಾಗ ಅಲ್ಲಿ ಅನುಭವ ಮಂಟಪದಲ್ಲಿ ಮಹಾಮಾನ್ಯದಲ್ಲಿ ಟ್ರೈನ್ ಅಪ್ ಆಯ್ತು ಅಂತಂದ್ರೆ ಹೊಂಟ್ ಬಿಡ್ತಿದ್ರು ಅವರು, ಮತ್ತೆ ಪುನಃ ಅಲ್ಲಿ ಇರ್ತಿದ್ರು. ಯಾಕೆ ಗೊತ್ತಾ? ಆ ಕಲ್ಯಾಣದ ರಾಜ್ಯದ ಕನಸು ಅವರಲ್ಲಿ ಎಲ್ಲರಲ್ಲಿತ್ತು, ಅದು ಕಟ್ಟಬೇಕು ಅಂತೇಳಿ. ಹಂಗಾಗಿ ಕೇವಲ ಎರಡೂವರೆ ದಶಕದಲ್ಲಿ, ಮೂ ಒಂದು ಮೂರು ದಶಕದಲ್ಲಿ, ಬರೀ ಮೂವತ್ತು ವರ್ಷದಲ್ಲಿ ಇಡೀ ನಾಡಿನ ಉದ್ದಗಲಕ್ಕೂ ಈ ಒಂದು ಬಸವ ತತ್ವ ಮತ್ತು ಶರಣ ಸಾಹಿತ್ಯ ಚಳವಳಿ ಬೆಳೆದಿತ್ತು ಅಂತಂದ್ರೆ ಸಾಮಾನ್ಯ ಮಾತಲ್ಲ ಅದು. ಇವತ್ತಿನ ಕಾಲದಲ್ಲಿ ನಮಗೆ ಇಷ್ಟೆಲ್ಲ ಮೀಡಿಯಾ ಅಡ್ವಾನ್ಸ್ ಇದ್ರೂ ಕೂಡ ನಮಗೆ ಒಂದು ತತ್ವ, ಒಂದು ವಿಚಾರ ಪ್ರಚಾರ ಮಾಡಕ್ ಆಗಂಗಿಲ್ಲ. ಬರೀ ಏನೂ ಇಲ್ಲದ ಸಂದರ್ಭದಲ್ಲಿ, ಸಂಪರ್ಕ ಮಾಧ್ಯಮಗಳು ಇಲ್ಲದ ಸಂದರ್ಭದಲ್ಲಿ ಅವರು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ, ಅಫ್ಘಾನಿಸ್ತಾನದಿಂದ ಹಿಡಿದು ಆ ಮದ್ರಾಸಿನವರೆಗೆ ಈ ಏನು ಶರಣರ ವಿಚಾರಧಾರೆಗಳು ಪ್ರಚಾರ ಆಗಿದ್ವು ಅಂತಂದ್ರೆ ನಾವು ಅರ್ಥ ಮಾಡ್ಕೋಬೇಕು. ಆ ಏಳ್ನೂರ ಎಪ್ಪತ್ತು ಅಮರಗಣಗಳಾಗಿರ್ಬೋದು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಆ ಚರಜಂಗಮರಾಗಿರ್ಬೋದು, ಎಂಥ ಕೆಲಸ ಮಾಡಿರ್ಬೇಕಂತಕ್ಕಂಥದ್ದು ಅಪ್ಪ ಬಸವ ತಂದೆಯ ದಂಡ ನಾಯಕತ್ವದಲ್ಲಿ ಅನ್ನುವಂಥದ್ದು. ಹಾಗೆ ಅವರು ಕಲ್ಯಾಣಕ್ಕೆ ಕ್ರಾಂತಿಗಿಂತ ಮೊದಲು ಅವ್ರೇನಾಗ್ತಾರೆ, ಆ ಕಲ್ಯಾಣ ಬಸವ ಕಲ್ಯಾಣವನ್ನು ಬಿಟ್ಟಿರ್ತಾರೆ. ಕಲ್ಯಾಣ ಕ್ರಾಂತಿ ಆದಮೇಲೆ ಆ ಒಂದು ಚನ್ನಬಸವಣ್ಣವರ ಮತ್ತು ಅಕ್ಕನಾಗ ನಾಗಮ್ಮನವರ ನೇತೃತ್ವದಲ್ಲಿ ಉಳುವಿ ಕಡೆ ಏನು ಆ ದಂಡು ಹೋಗುತ್ತಲ್ಲ, ನಮ್ಮ ಶರಣರ ವಚನ ಕಟ್ಟನ್ನು ಹೊತ್ಕೊಂಡು ಹೋಗ್ತಾರಲ್ಲ, ಇವರು ಉಳುವಿ ಹೋಗಿ ಸೇರ್ಕೊಳ್ತಾರೆ ಅಂತಕ್ಕಂಥ ಮಾತು. ಅಲ್ಲಿ ಚನ್ನಬಸವಣ್ಣವರು ಲಿಂಗೈಕ್ಯರಾದ ಮೇಲೆ ಅಕ್ಕನಾಗಮ್ಮ ತಾಯಿಯವರ ಜೊತೆ ಇವರು ಆ ಒಂದು ಪ್ರಯಾಣವನ್ನು ಬೆಳೆಸ್ತಾರೆ. ಅಕ್ಕನಾಗಮ್ಮ ತಾಯಿಯವರು ಆ ಆ ಸಹ್ಯಾದ್ರಿ ಪರ್ವತ ಶ್ರೇಣಿಗಳು ಏನು ಕಾಣ್ತೀವಿ ನಾವು ಪಶ್ಚಿಮ ಘಟ್ಟಗಳಲ್ಲಿ, ಆ ಘಟ್ಟಗಳಲ್ಲಿ ಸಂಚರಿಸ್ತಾ ಸಂಚರಿಸ್ತಾ ಧರ್ಮ ಪ್ರಚಾರ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಹೋಗಿ ಅವ್ರು ಎಲ್ಲಿಗೆ ಬರ್ತಾರೆ? ಅಕ್ಕನಾಗಮ್ಮನವರು ಇಂದಿನ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ಹತ್ರ ಎಣ್ಣೆಹೊಳೆ ಅಂತ ಬರುತ್ತೆ. ಎಣ್ಣೆಹೊಳೆಯಲ್ಲಿ ಹತ್ರ ಬಂದು ಅವ್ರು ಲಿಂಗೈಕ್ಯರಾಗ್ತಾರೆ. ಅವ್ರು ಲಿಂಗೈಕ್ಯರಾದ ಮೇಲೆ ಇವರು ನುಲಿಯ ಚಂದಯ್ಯನವರು ಮುಂದುವರೆದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು, ಅಲ್ಲಿ ಪದ್ಮಾವತಿ ನಗರ ಅಂತ ಮೊದಲು, ಈಗ ಅದಕ್ಕೆ ಏನಂತ ಕರೀತಾರೆ ಆ ಊರಿಗೆ ಅಂತಂದ್ರೆ ನುಲೇನೂರು, ಆರು ನುಲೇನೂರು, ಆರು ನುಲೇನೂರು, ಎರಡು ಎರಡು ನುಲೇನೂರು ಇದಾವಂತೆ. ಒಂದು ಹೊಳಲ್ಕೆರೆ ತಾಲೂಕಿನಲ್ಲಿ, ಇನ್ನೊಂದು ಚಳ್ಳಕೆರೆ ತಾಲೂಕಿನಲ್ಲಿ, ಎರಡು ನುಲೇನೂರು ಇದಾವೆ. ಇವ್ರದ್ದು ಬಂದ್ಬಿಟ್ಟು ಚಿತ್ರದುರ್ಗ ಜಿಲ್ಲೆ ಆ ಹೊಳಲ್ಕೆರೆ ತಾಲೂಕು, ಹೊಳಲ್ಕೆರೆ ತಾಲೂಕಿನ ಆರು ನುಲೇನೂರು ಗ್ರಾಮದಲ್ಲಿ ಇವರು ಬರ್ತಾರೆ. ಇವರ ಇವರು ಇವರ ಒಂದು ವಿದ್ವತ್ತು, ನುಲಿಯ ಚಂದಯ್ಯನವರ ಆ ಒಂದು ಶರಣದ ಶರಣರ ಆ ಒಂದು ಆದರ್ಶದ ಬದುಕು ನೋಡಿ ಅಲ್ಲಿನ ದುಮ್ಮಿ ನಾಯಕನ ಹೆಂಡತಿ ಪದ್ಮಾವತಿ ಅವರು ಏನು ಮಾಡ್ತಾರೆ ಅಂದ್ರೆ ಇವರಿಗೆ ಆಶ್ರಯವನ್ನು ನೀಡಿ ಒಂದು ಏನು ಆಶ್ರಯ ಆಶ್ರಮವನ್ನು ಕಟ್ಟಿಕೊಡ್ತಾರೆ. ಅಲ್ಲಿಯೇ ಇದ್ದುಕೊಂಡು ಇವರು ಧರ್ಮ ಪ್ರಚಾರ ಮಾಡ್ತಾರೆ ಅಂತಕ್ಕಂಥದ್ದು ಇವತ್ತಿಗೂ ಅವರ ಗದ್ದಿಗೆ ಅವರ ಸಮಾಧಿಯಲ್ಲಿ ನಾವು ಕಾಣ್ತೀವಿ ಅಂತಕ್ಕಂಥದ್ದು. ಈ ಅಂಥ ಸಂದರ್ಭದಲ್ಲಿಯೂ ಕೂಡ ಇವರಿಗೆ ಹನ್ನೆರಡನೇ ಶತಮಾನದಲ್ಲಿಯೂ ಕೂಡ ಇವರಿಗೆ ಕೆರೆ ನೀರು ಕುಡಿಯೋದಕ್ಕೆ ಆಸ್ಪದ ಕೊಡಂಗಿಲ್ಲ ಅಂತ ಹೇಳ್ತಾರೆ. ಅವಾಗ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಸ್ವತಃ ಬಾವಿಯನ್ನ ಚಿ ತೋಡ್ಕೊಳ್ತಾರಂತೆ. ತಮ್ಮ ಬೆತ್ತದಿಂದ ನೆಲವನ್ನು ಒತ್ತಿದಾಗ ಚಿಲುಮೆ ಉಕ್ಕುತ್ತೆ. ಆ ಚಿಲುಮೆಯ ಚಿಲುಮೆಯ ನೀರನ್ನೇ ಇವರು ಸೇವನೆ ಮಾಡ್ತಾರೆ, ಕುಡಿತಾರೆ. ಈಗಲೂ ಕೂಡ ಅದು ಆ ನುಲಿಯ ಚಂದಯ್ಯನವರ ಚಿಲುಮೆ ಅಂತಾನೆ ಅಲ್ಲಿ ಆ ಊರಲ್ಲಿ ಕಾಣ್ತೀವಿ ಅಂತಕ್ಕಂಥದ್ದು. ಹಾಗಾಗಿ ಆ ನುಲಿಯ ಚಂದಯ್ಯನವರು ಇವತ್ತು ಕೊರಮ ಮತ್ತು ಕೊರಚ ಸಮಾಜದ ಒಬ್ಬ ಏನು ಶರಣರಾಗಿ ಆ ಒಂದು ಸಮಾಜಕ್ಕೆ ಮಾದರಿಯಾಗಿದ್ದಾರೆ ಅಂತಕ್ಕಂಥದ್ದು. ಆದರೆ ನಾ ಇವತ್ತು ನಮ್ಮ ಬಸವ ಕೇಂದ್ರದಲ್ಲಿ ಮತ್ತು ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ನುಲಿಯ ಚಂದಯ್ಯನವರ ಜಯಂತಿಯ ಕುರಿತು ನನಗೆ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನು ಸರ್ ಸಮರ್ಪಿಸಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸಿ ನಾನು ಒಂದೆರಡು ಮಾತು ವಿದಾಯ ಹೇಳ್ತೇನೆ. ಸರ್ವರಿಗೂ ಶರಣ ಶರಣಾರ್ಥಿಗಳು.
ನೂಲಿಯ ಚಂದಯ್ಯರ ಜಯಂತಿಯ ಕುರಿತು ಮಾತನಾಡಿದ ಬಸವರಾಜ ಬಾದರ್ಲಿ ಇವರಿಗೆ ಶರಣು ಶರಣಾರ್ಥಿಗಳು. ಅಧ್ಯಕ್ಷ.